ನಗುನಗುತ್ತಾ ಮೃತ್ಯುವನ್ನೇ ಹಿಮ್ಮೆಟ್ಟಿಸಿದವರು. ಇದು ಈ ದಿನದ ಸಂಚಿಕೆ ಕ್ಷಣ ಹೊತ್ತು ಅಣಿಮುತ್ತು. ಒಂದು ವಿನೂತನ ಸ್ವಯಂ ಚಿಕಿತ್ಸಾ ಪದ್ಧತಿಯಿಂದ ಮೃತ್ಯುವನ್ನೇ ಹಿಮ್ಮೆಟ್ಟಿಸಿದ ನಾರ್ಮನ್ ಕಸಿನ್ಸ್ರವರ ಬಗ್ಗೆ ನಾವು ಕೇಳಲೇಬೇಕು. ಅವರು ಯಶಸ್ವಿ ಪತ್ರಿಕಾ ಬರಹಗಾರರಾಗಿದ್ದರು. ಒಮ್ಮೆ ನಾರ್ಮನ್ನರು ತೀವ್ರ ಕಾಯಿಲೆಗೆ ತುತ್ತಾದರು. ವೈದ್ಯರು ಅವರಿಗೆ 6 ತಿಂಗಳಿಗಿಂತ ಹೆಚ್ಚು ಬದುಕುವುದಿಲ್ಲ ಎಂದು ಹೇಳಿಬಿಟ್ಟರು. ತುಂಬ ನೋವಿರುತ್ತಿದ್ದರಿಂದ ಎಷ್ಟೇ ಪ್ರಬಲ ಔಷಧ ಸೇವಿಸಿದರೂ ನೋವು ಇಳಿಯುತ್ತಿರಲಿಲ್ಲ, ನಿದ್ದೆ ಬರುತ್ತಿರಲಿಲ್ಲ. ಒಮ್ಮೆ ಆಕಸ್ಮಿಕವಾಗಿ ಹಾಸ್ಯ ಚಲನಚಿತ್ರವೊಂದನ್ನು ನಾರ್ಮನರು ವೀಕ್ಷಿಸಿ ಒಂದೇ ಸಮನೆ ಹೊಟ್ಟೆ ಅಲುಗಾಡುವಂತೆ ನಕ್ಕರು. 2 ಗಂಟೆಗಳ ಕಾಲ ನೋವಿಲ್ಲದೆ ನಿದ್ದೆ ಬಂದಿತು. ಮತ್ತೆ ಚಲನಚಿತ್ರವನ್ನು ವೀಕ್ಷಿಸಿ ಮತ್ತೆರಡು ಗಂಟೆಗಳ ನೋವಿಲ್ಲದ ನಿದ್ದೆ ಅನುಭವಿಸಿದರು. ಅನೇಕ ನಗೆ ಚಲನಚಿತ್ರಗಳನ್ನು, ಪುಸ್ತಕಗಳನ್ನು, ಕಾಮಿಕ್ಸ್ಗಳನ್ನು ತರಿಸಿ ಉಪಯೋಗಿಸತೊಡಗಿದರು. ಇದು ಇವರ ಮೇಲೆ ಎಂತಹ ಪರಿಣಾಮ ಬೀರಿತೆಂದರೆ, 6 ತಿಂಗಳಲ್ಲಿ ಸಾಯುತ್ತಾರೆಂದು ವೈದ್ಯರು ಘೋಷಿಸಿದ್ದ ನಾರ್ಮನ್ನರು 20 ವರ್ಷಗಳಿಗೂ ಹೆಚ್ಚು ಕಾಲ ಬಾಳಿದರು. ಕೊನೆಗೂ ಅವರು ತೀರಿಕೊಂಡಿದ್ದು ಹೃದಯಾಘಾತದಿಂದ, ಅವರಿಗಿದ್ದ ಕಾಯಿಲೆಯಿಂದ ಅಲ್ಲ. ನಾರ್ಮನ್ನರು ವೈದ್ಯಕೀಯ ಚಿಕಿತ್ಸಾ ರಂಗದಲ್ಲಿ ಒಂದು ವಿನೂತನವಾದ ಆವಿಷ್ಕಾರಕ್ಕೆ ನಾಂದಿ ಹಾಡಿದರು. Laughter is the best medicine, ನಗೆ ಅತ್ಯುತ್ತಮ ಔಷಧ ಎಂಬ ಮಾತು ಚಾಲ್ತಿಗೆ ತಂದರು. ನಾರ್ಮನ್ನರು ಸ್ವತಃ ಉತ್ತಮ ಹಾಸ್ಯ ಚಟಾಕಿಗಳನ್ನು ಹಾರಿಸುವುದರಲ್ಲಿ ಪರಿಣತರಾಗಿದ್ದರು. ನಾರ್ಮನ್ರವರು ಆಸ್ಪತ್ರೆಯಲ್ಲಿದ್ದಾಗಿನ ಒಂದೆರಡು ನಗೆ ಪ್ರಸಂಗಗಳು ಇಲ್ಲಿವೆ. ನಾರ್ಮನ್ನರನ್ನು ನೋಡುತ್ತಿದ್ದ ನರ್ಸ್ ಒಬ್ಬಳು ಮಾತನಾಡುತ್ತಿದ್ದ ಶೈಲಿ ವಿಚಿತ್ರವಾಗಿರುತ್ತಿತ್ತು. ಬೆಳಿಗ್ಗೆ ಬಂದ ತಕ್ಷಣ ನೀವು ಹೇಗಿದ್ದೀರಿ ಎಂದು ಕೇಳುವುದರ ಬದಲು ಈಗ ನಾವು ಹೇಗಿದ್ದೇವೆ ಎನ್ನುತ್ತಿದ್ದಳು. ನಾವು ಈಗ ಔಷಧ ತೆಗೆದುಕೊಳ್ಳಬೇಕು ಎನ್ನುತ್ತಿದ್ದಳು. ನೀವು ಎಂಬ ಪದ ಬರುವೆಡೆಯೆಲ್ಲ ಇಂಗ್ಲಿಶಿನಲ್ಲಿ ವಿ, ನಾವು ಎಂಬ ಪದ ಬಳಸಿ ಮಾತನಾಡುತ್ತಿದ್ದಳು. ಕೆಲವೊಮ್ಮೆ ನಾರ್ಮನ್ನರಿಗೆ ಇದರಿಂದ ಕಿರಿಕಿರಿ ಉಂಟಾಗುತ್ತಿತ್ತು. ಮರುದಿನ ಆಕೆ ಬಂದಾಗ, ನಾನು ಕೂಡ ಇಂದಿನಿಂದ ನಿಮ್ಮ ಹಾಗೆಯೇ ವಿ ಶಬ್ದವನ್ನು ಬಳಸಬೇಕೆಂದು ತೀರ್ಮಾನಿಸಿದ್ದೇನೆ, ಈಗ ಸ್ನಾನದ ಸಮಯ ಎಂದು ಪ್ರಶ್ನಿಸಿದರು.
ಆಕೆ ಕಕ್ಕಾಬಿಕ್ಕಿಯಾಗಿ ಇವರತ್ತ ನೋಡಿದಳು. ಆಕೆ ವಿ ಶಬ್ದ ಬಳಸಿದ್ದು ಅಂದೇ ಕೊನೆ. ಮತ್ತೊಂದು ದಿನ ನರ್ಸ್ ನಾರ್ಮನರಿಗೆ, ನಿಮ್ಮ ಮೂತ್ರದ ಪರೀಕ್ಷೆಗಾಗಿ ಈ ಶೀಶೆಯಲ್ಲಿ ಮೂತ್ರ ಸಂಗ್ರಹಿಸಿಕೊಡಿ ಎಂದು ಹೇಳಿ ಹೋದಳು. ಅವಳು ಹೋದ ತಕ್ಷಣ ನಾರ್ಮನರು ಆ ಶೀಶೆಗೆ ಆ್ಯಪಲ್ ಜ್ಯೂಸನ್ನು ಸುರಿದು ಮುಗ್ಧರಂತೆ ಕುಳಿತರು. ನರ್ಸ್ ಶೀಶೆಯನ್ನು ಒಯ್ಯಲು ಬಂದಾಗ ಶೀಶೆಯೊಳಗಿನ ದ್ರವವನ್ನು ನೋಡಿ, ಏಕೋ ಇದರ ಬಣ್ಣ ವಿಚಿತ್ರವಾಗಿದೆಯಲ್ಲ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದಳು. ಅದಕ್ಕೆ ನಾರ್ಮನ್ನರು, ಹೌದಾ, ಕಾರಣ ನನಗೂ ಗೊತ್ತಿಲ್ಲ, ಇಲ್ಲಿ ಕೊಡಿ ನೋಡೋಣ ಎಂದು ತೆಗೆದುಕೊಂಡು ಅದನ್ನು ಮೂಸಿ ನೋಡಿದಂತೆ ಮಾಡಿ ನಂತರ ಘಟಘಟನೆ ಕುಡಿದು ಬಿಟ್ಟರು. ಶೀಶೆಯಲ್ಲಿದ್ದಿದ್ದು ಆ್ಯಪಲ್ ಜ್ಯೂಸ್ ಎಂದು ಗೊತ್ತಿಲ್ಲದ ನರ್ಸ್ ಪ್ರಜ್ಞಾಹೀನಳಾಗಿದ್ದಳು. ಪ್ರಜ್ಞೆ ಮರಳಿದ ನಂತರ ನಡೆದ ವಿಷಯವನ್ನು ಆಕೆ ಕೇಳಿ ಬಿದ್ದು ಬಿದ್ದು ನಕ್ಕಳು. ಇಂತಹ ಹಾಸ್ಯ ಪ್ರವೃತ್ತಿಯುಳ್ಳ ನಾರ್ಮನ್ನರು ವೈದ್ಯರು ಕೊಟ್ಟಿದ್ದ 6 ತಿಂಗಳ ಜೀವಿತಾವಧಿಯನ್ನು ಮೀರಿ 20 ವರ್ಷಗಳಿಗೂ ಹೆಚ್ಚು ಕಾಲ ಬದುಕಿದ್ದು ಆಶ್ಚರ್ಯವೇನಲ್ಲ ಅಲ್ಲವೇ? ನಾವು ಹಾಸ್ಯ ಪ್ರವೃತ್ತಿಯನ್ನು ರೂಢಿಸಿಕೊಳ್ಳೋಣ ಅಲ್ಲವೇ ಸ್ನೇಹಿತರೆ? ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ ಹಾಗೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.